ಅದೇ ಹೋಗಬೇಡ, ನೀನು ಒಬ್ಬಳೇ ಹೋಗಬೇಡ, ಏನಾರು ಅಂತಾರೆ, ಹೋಗಬೇಡ ಅಂದರು ಸರ್.
ಓಕೆ
ಅದಕ್ಕೆ ನಾನು ಇಲ್ಲ, ನನ್ನ ಮಗನಿಗೋಸ್ಕರ ನಾನು ಎಲ್ಲಿಗೆ ಬೇಕಾದ್ರೂ ಹೋಯ್ತೀನಿ, ಕೇಳ್ಕೊಂಬತ್ತೀನಿ ನೋಡೋಣ, ಸ್ಕೂಲ್ ಕಡೆಯಿಂದ ನ್ಯಾಯ ಸಿಗಲಿ ಅಂತ ಹೋಗಿದ್ದೆ ಸರ್. ನಾನು ಬೆಳಗ್ಗೆನೇ ಹೋದೆ ಸರ್. ನಮ್ಮ ಮಗನಿಗೆ ಹಿಂಗಾಗಿದೆ, ನ್ಯಾಯ ಕೊಡಿಸಿ ಅಂತ ಹೇಳಿದೆ ಸರ್.
ಓಕೆ
ಅವರು ಮೈಗೆ ಹಾಕಲಿಲ್ಲ ಸರ್ ಅವರು.
ಓಕೆ ಏನಂತ ಹೇಳಿದ್ರು?
ಹ್ಞೂ ಕೈಗೆ ಜೋಡಿಸಿ ಕಾಲೆಲ್ಲ ಕಟ್ಕೊಳಕ್ಕೆ ಹೋದೆ ಸರ್, ನಮ್ಮ ಮಗನಿಗೆ ನ್ಯಾಯ ಕೊಡಿಸಿ ಅಂತ.
ಓಕೆ ಓಕೆ
ಅವರು ಉಡಾಫೆ ಉತ್ತರ ಕೊಟ್ಟರು ಸರ್.
ಓಕೆ
ಹೋಗಮ್ಮ, ಪೊಲೀಸ್ ಸ್ಟೇಷನ್ಗೆ ಹೋಗೈತೆ, ಅಲ್ಲೇ ಹೋಗು, ಕೇಸ್ ಕೊಟ್ಟಿದೆಯಲ್ಲ, ಅವ್ರು ಬಂದು ವಿಚಾರಿಸ್ತಾರೆ, ಅವ್ರ ಹತ್ರನೇ ಮಾತಾಡು, ನಮ್ಮ ಹತ್ರ ಮಾತಾಡಬೇಡ ಅಂದರು.
ಅಂತೆ.
ಅವನು ಸುಮಾರು ದಿವಸದಿಂದ ಹೇಳ್ತಾನೆ ಬಂದೆ ಸರ್. ನಾನು ಕ್ಲಾಸ್ ಟೀಚರ್ಗೆ ಒಂದು ಸತಿ ಹೇಳಿದೆ, ನಮ್ಮ ಮಗನಿಗೆ ಸ್ವಲ್ಪ ನೋಡಿ ಅಂದದಕ್ಕೆ ಅವ್ರೇನಂದರು, ನಿಮ್ಮ ಮಗನೇ ಅವ್ರ ಹತ್ರ ಹೋಗಬೇಡ ಅಂತ ಹೇಳಮ್ಮ, ಅವ್ರು ಕೆಟ್ಟವ್ರು ಇದ್ದಾರೆ, ಅವ್ರ ಹತ್ರ ನಿಮ್ಮ ಮಗ ಯಾಕೆ ಹೋಗ್ತಾರೆ ಅಂತ ಹೇಳಿದ್ರು ಸರ್.
ಓಕೆ ನಿಮ್ಮ ಮಗ ಬಂದು ಏನಂತ ಹೇಳ್ಕೊಡ್ತಾ ಇದ್ದ?
ಅದೇ ಇವ್ರು ಹುಡುಗರು ಈ ಥರ ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳಿದೆ ಸರ್.
ದುಡ್ಡು ಕಾಸು ಕೇಳ್ತಾ ಇದ್ದಾರೆ ಅಂತಾರೆ, ಹೇಗೆ ಅಂತ?
ಅವನು ನಾನು ದುಡ್ಡು ನೋಡಿದಾಗ ಗೊತ್ತಾಯ್ತು ಸರ್, ಇವ್ನು ದುಡ್ಡೆಲ್ಲ ತಗೊಂಡೋಗಿ ಅವ್ರಿಗೆ ಕೊಟ್ಟಿದ್ದಾನೆ. ಲಾಸ್ಟ್ ಮೂಮೆಂಟಲ್ಲಿ ಹೇಳಿದೆ ಸರ್, ಇದು ಆ ದುಡ್ಡು ತೊಗೊಂಬರಲಿಲ್ಲ ಅಂದರೆ ಹೊಡಿತೀವಿ ನಿನಗೆ ಅಂತೆಲ್ಲ ಹೇಳಿದ್ರು ಸರ್.
ಓಕೆ
ಅಲ್ಲಿ ಸ್ಕೂಲಲ್ಲಿ ಸುಮಾರು ದಿನದಿಂದ ಮಕ್ಕಳ ಜೊತೆ ಇವ್ರದ್ದು ಗಲಾಟೆ ಆಗ್ತಾಯಿರುತ್ತೆ. ಹಂಗಾದಾಗ ಈ ಹುಡುಗ ಹೋಗ್ಬಿಟ್ಟು ಇನ್ಫಾರ್ಮ್ ಮಾಡ್ತಾನೆ ಟೀಚರ್ಗೆ, ಮತ್ತು ಮನೆಯಲ್ಲೂ ಬಂದು ಇನ್ಫಾರ್ಮ್ ಮಾಡಿರ್ತಾನೆ. ಮನೇಲಿ ತಾಯಿ ಹೋಗ್ಬಿಟ್ಟು ಟೀಚರ್ಗೂ ಇನ್ಫಾರ್ಮ್ ಮಾಡ್ತಾರೆ. ಟೀಚರ್ ಯಾವುದೇ ರೀತಿ ಆ್ಯಕ್ಷನ್ ತೊಗೊಳ್ಳಲ್ಲ. ಆಮೇಲೆ ಈ incident Saturday I think so Saturday ಏನೋ ಆಗಿದೆ, ಇದು ಬಾತ್ರೂಮಲ್ಲಿ ಆಗಿರೋದು, ಕರ್ಕೊಂಡೋಗಿ ಮೂವರು ಹೊಡೆದಿರೋದು. ಹೊಡೆದಾದ್ಮೇಲೆ ಇವನು ಗಾಬರಿಗೆ ಮನೆಯಲ್ಲೂ ಯಾರತ್ರೂ ಹೇಳಲಿಲ್ಲ ಇವನು. ಆಮೇಲೆ ನೋವು ಅಂತಂದಾಗ ಕಾಮಾಕ್ಷಿ ಹಾಸ್ಪಿಟಲ್ಗೆ ಹೋದಾಗ ಅಲ್ಲಿಂದ ಅವರು ಇದು ಸೀರಿಯಸ್ ಮ್ಯಾಟ್ರು, ಅಪೋಲೋ ಕರ್ಕೊಂಡೋಗಿ ಅಂತ ಹೇಳಿದ್ದಾರೆ. ಅಪೋಲೋ ಕರ್ಕೊಂಡೋಗಿ ಅವರು ಸ್ಕ್ಯಾನ್ ಮಾಡಿದಾಗ ಇಮಿಡಿಯೇಟ್ ಆಪ್ರೇಷನ್ ಮಾಡಲೇಬೇಕು, ಒಂದು ಅಂಗ ಹೋಗಿದೆ ಅಂತ ಹೇಳ್ತಾರೆ. ಸರಿ, ಇವ್ರು ಗಾ ತಂದೆಗೆ ಪಾಪ ಗಾಬರಿ, ಇವರು ತೀರಾ ಬಡವರು ಇವರು, ಸರಿ ಅಂತ ಆಪ್ರೇಷನ್ ಮಾಡಿಸ್ತಾರೆ. ಒಂದು ಎರಡು ಎರಡೂವರೆ ಲಕ್ಷ ಏನೋ ಇದೇನೋ ಆಗುತ್ತೆ. ಆಮೇಲೆ ನಾನು ಸುಮಾರು ಸಲ ನಾನು ಇನ್ನು ಪಕ್ಕದಲ್ಲಿ ನೇಬರ್ ಕಾಣಿಸಲ್ಲ ಇವನು, ಎಲ್ಲಿ ಇವನು ಅಂತ ಕೇಳಿದಾಗ ಈ ಥರ ಇನ್ಸಿಡೆಂಟ್ ಆಗುತ್ತೆ. ಮತ್ತು ನಾನು ಬಂದು ನಾನೇ ಕರ್ಕೊಂಡು ಹೋಗ್ತೀನಿ ಸರ್. ಸ್ಕೂಲ್ ಕರ್ಕೊಂಡು ಹೋದಾಗ ಅವರೆಲ್ಲ ಹೈಡ್ ಮಾಡೋಕ್ಕೆ ನೋಡ್ತಾರೆ, ಇಲ್ಲಾಗಿಲ್ಲ, ಸೈಕಲಲ್ಲಿ ಬಿದ್ದೋಗಿರೋದು. ಮತ್ತು ಒಂದು ಸ್ವಲ್ಪ ಅಧಿಕಾರಿಗಳು ಶಾಮೀಲಾಗ್ಬಿಟ್ಟಿದ್ದಾರೆ ಇದಕ್ಕೆ. ಇದು ಕೇಸ್ನ ಕ್ಲೋಸ್ ಮಾಡೋಕ್ಕೆ ನೋಡ್ತಾರೆ ಹೊರತು ಈ ಮಗುಗೆ ಯಾವುದೇ ರೀತಿ ನ್ಯಾಯ ಕೊಡೋಕ್ಕೆ ಅವರು ಕ ಕಂಪ್ಲೇಂಟು ತಗೋ ಇದನ್ನು ಕಂಪ್ಲೇಂಟ್ ತಗೋತಿಲ್ಲ ಅಂದರೆ ಸೈಕಲಲ್ಲಿ ಬಿದ್ದಿರ್ಬೋದು, ಅವರೇ ಊಹೆ ಮಾಡ್ತಾವ್ರೆ.
ಕಂಪ್ಲೇಂಟ್ ತಗೋತಾ
ಹುಡುಗ ಕ್ಲೀನಾಗಿ ಹೇಳ್ತಾನೆ, ಬಾತ್ರೂಮಲ್ಲಿ ಕರ್ಕೊಂಡೋಗಿ ನಂಗೆ ಇಬ್ಬರು ಕೈ ಹಿಡ್ಕೊಂಡಿದ್ದಾರೆ, ಹಿಂದೆ ಒಬ್ಬ ಹೊಡೆದಿದ್ದಾನೆ, ಎರಡು ಸಲ ಮೊಣ್ಕಾಲಲ್ಲಿ ಹೊಡೆದಿರೋದು ಅಂತ. ಹಂಗೆ ಹೇಳಿದ್ರೆ ಅವರು ಸ್ಕೂಲಲ್ಲಾದರೆ ಮತ್ತೆ ಸ್ಕೂಲ್ ಕೆಟ್ಟ ಹೆಸ್ರು ಬರುತ್ತಲ್ಲ, ಅದನ್ನು ಜಾಡ್ಸ್ಕೊಳ್ಳೋಕ್ಕೆ ಬೇರೆ ಬೇರೆ ಅಧಿಕಾರಿಗಳೆಲ್ಲ ಇನ್ವಾಲ್ವ್ ಆಗ್ಬಿಟ್ಟು ಆದಷ್ಟು ಕೇಸನ್ನ ಮುಚ್ಚಾಕೋಕ್ಕೆ ನೋಡ್ತಾರೆ. ಮತ್ತು ಇಷ್ಟೆಲ್ಲ ಆಗಿದೆ, ಯಾವುದೇ ಒಂದು ಅಧಿಕಾರಿಗಳು ಬಂದಿಲ್ಲ. ಇಲ್ಲಿ ಬಂದು ಇಲ್ಲಿ ಎನ್ಕ್ವೈರಿ ಮಾಡಬೇಕಾಯ್ತಲ್ಲ ಸರ್ ಮಗುಗೆ. ಇಲ್ಲಿ ಇಷ್ಟು ಈ ಥರ ಇಲ್ಲಿ ಈ ಮಗುನ ಇಲ್ಲಿ ಕರ್ಕ ಈ ಪರಿಸ್ಥಿತಿಯಲ್ಲಿ ಮಗುನ ಸ್ಟೇಷನ್ಗೆ ಬರೋಕ್ಕಾಗುತ್ತೆ ಸರ್?
ಸ್ಕೂಲಲ್ಲಿ ಹೇಳ್ತಿದ್ದಾರೆ.
ಸ್ಕೂಲವ್ರು ಯಾರೂ ಬಂದಿಲ್ಲ. ಸ್ಕೂಲಲ್ಲಿ ನಮಗೆ ಇದು ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿದ್ರು, ಅವ್ರು ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ಆಮೇಲೆ ನಾನು ಹೋಗಿದ್ದು. ಆಮೇಲೆ ನಾನು ಹೋಗಿ ನಾನು ಹೋಗಿ ಕೇಳಿದಾಗ ನೀವೇನು ಇಷ್ಟು ದೌರ್ಜನ್ಯ ಮಾಡ್ತೀರಿ? ನಾವು ದೌರ್ಜನ್ಯ ಮಾಡ್ಸಲ್ಲ ಮೇಡಮ್, ಒಂದು ಅಂಗವಾಗಿದೆ, ದಯವಿಟ್ಟು ಆ ಹುಡುಗನ ನ್ಯಾಯ ದೊರಕಿಸ್ಕೊಡಿ, ಮುಂದೆ ಜೀವನದಲ್ಲಿ ಸುಮಾರು ಕಷ್ಟ ಇರುತ್ತೆ, ಕಷ್ಟ ಕಷ್ಟ ಇರುತ್ತೆ ಅಂತ.